ನಾನು ಆ್ಯಕ್ಚುಲಿ ಫಸ್ಟು ತರುಣ ಬಂದು ಕತೆ ಹೇಳಿದಾಗ ಇಬ್ರು ಬಂದು ಕತೆ ಹೇಳಿದಾಗ ಫಸ್ಟ್ ನಾನು ಎಕ್ಸಾಕ್ಟ್ ಆದ ಒಂದು ಇನ್ನೊಂದು ಆ್ಯಕ್ಚುಲಿ ನಾವು ಈ ಹಿಂದೆ ನಾವು ಮಾಡಿರೋ ಸಿನಿಮಾಗಳ ರಾಬರ್ಟ್ ಇರ್ಬೋದು ಚೌಕಾ ಇರ್ಬೋದು ರ್ಯಾಂಬೋಟು ಇರ್ಬೋದು ಇದೆಲ್ಲ ಸಿನಿಮಾನು ಬೇರೆ ಬೇರೆ ಜಾನುಗಳನ್ನೇ ಆ್ಯಕ್ಚುಲಿ ನಾವು ವರ್ಕ್ ಮಾಡಿದ್ವಿ ಸೊ ತರುಣ್ ಬಂದು ಒಂದು ಸರಿ ಹೇಳಿದ್ರು ಅಷ್ಟೇ ಈ ಸಿನಿಮಾ ನೀನು ಮಾಡೋಣ ಒಳ್ಳೆಯದಾಗುತ್ತೆ ನಿಮ್ಗೆ ನಿಮಗೊಂದು ಬಿಗ್ ಚಾಲೆಂಜ್ ಇರುತ್ತೆ ಈ ಸಿನಿಮಾ ಅಂತ ಸೊ ಆ ಮಾತು ಯಾವಾಗ ಬಂತು ಅವಾಗ ನಾನು ಆ ಸಿನಿಮಾ ಆ ಸ್ಕ್ರಿಪ್ಟಿಗೆ ಕುತ್ಕೊಂಡೆ ಅಂದರೆ ಒಂದಷ್ಟು ರಿಸರ್ಚ್ ಮಾಡ್ತಾ ಆಮೇಲೆ ಇದು ಏನು ಔಟ್ಪುಟ್ ಏನು ಬರಬೇಕು ಯಾವ ಥರ ಬರಬೇಕು ಅನ್ನೋದು ಒಂದು ರಿಸರ್ಚ್ ಮಾಡಿ ಸ್ಟಾರ್ಟ್ ಮಾಡಿದೆ ಒಂದು ಇದು ನಮ್ಮ ಮಣ್ಣಿನ ಕತೆ ಸೊ ನಮ್ಮ ಮಣ್ಣಿನ ಕತೆ ಅಂತಂದರೆ ಒಂದು ಬ್ರೌನ್ ಟಿಂಡಲ್ಲಿ ಹೋಗಬೇಕು ಒಂದು ಚೂರ್ ವಿಂಟೇಜ್ ಲುಕ್ ಇರಬೇಕು ಅದಕ್ಕೆ ಅಂತ ಅದಾದ್ಮೇಲೆ ಕಾಸ್ಟ್ಯೂಮ್ಸ್ಗಳೆಲ್ಲ ಏಯ್ಟೀಸ್ ಮಾಡ್ತಾ ಇದ್ದೀವಿ ಅಂತಂದರೆ ಕಾಸ್ಟ್ಯೂಮ್ಗಳು ಕೂಡ ಹಾಗೆ ಇರಬೇಕು ಅಂದರೆ ಆ ಪೂರ್ವಕವಾಗಿ ಆ ಒಂದು ಟೋನಿಗೆ ಯಾವ್ದು ಕಲರ್ ಬಂದ್ರೆ ಅದಕ್ಕೆ ಸೂಟ್ ಆಗುತ್ತೆ ಅನ್ನೋದನ್ನ ಫಸ್ಟ್ ನಾನೊಂದು ಪ್ಯಾಲೆಟ್ಸ್ನ ಇಟ್ಕೊಂಡು ಯಾವ್ದು ಕಲರ್ನ ಅವಾಯ್ಡ್ ಮಾಡಬೇಕು ಅಂತ ಅದನ್ನ ಮಾಡಿಕೊಂಡು ಸೊ ಪ್ರತಿ ಸೀನು ಅಂದ್ರೆ ನಾನು ಒಂದೊಂದು ಸೀನ್ ಕೂಡ ಇಬ್ರು ಕೂತ್ಕೊಂಡು ಡಿಸೈನ್ ಮಾಡ್ತಾ ಇದ್ವಿ ಅಂದ್ರೆ ಈ ಸೀನ್ ಹಿಂಗೆ ಇರಬೇಕು ಇದೇ ತರ ಬರಬೇಕು ಇದೇ ಬ್ಯಾಕ್ಡ ಆಗಬೇಕು ಅನ್ನೋದು ಸೊ ಇದು ದೊಡ್ಡ ಸಪೋರ್ಟ್ ಅಂತಂದ್ರೆ ಸಿ ಇವತ್ತು ನಾವು ಏನೇ ವಿಜುವಲ್ ಬಗ್ಗೆ ಮಾತಾಡ್ತಾ ಮತ್ತೊಂದು ಮಾತಾಡ್ತೀವಿ ಅಂತಂದಾಗ ಅದಕ್ಕೆ ಮೂರು ಜನ ಕಾರಣ ಒಂದು ತರೂನು ಒಂದು ರಾಕ್ ಸರ್ ಒಂದು ನಮ್ಮ ಬಾಸ್ ಯಾಕೆ ಅಂತಂದ್ರೆ ಹೇಳ್ತೀನಿ ಅಂತಂದರೆ ನಾವು ಎಲ್ಲ ಥರದ್ದು ವಿಭಾಗದಲ್ಲೂ ಅಂತಂದರೆ ಎಲ್ಲ ಥರದ್ದು ವಾತಾವರಣದಲ್ಲಿ ಕೆಲಸ ಮಾಡಿಬಿಟ್ಟಿದ್ದೀನಿ ಸೊ ಆ ಒಂದು ಕೆಲಸ ಮಾಡ್ಬೇಕಾದ್ರೆ ನಾನು ಹೇಳ್ತೀನಿ ನಮ್ಮ ಬಾಸ್ ಬಗ್ಗೆ ಹೇಳ್ತೀನಿ ಎಲ್ಲ ಅವರು ನನಗೆ ಸಪೋರ್ಟ್ ಮಾಡಿದ್ದಾರೆ ಇವತ್ತು ನನಗೆ ಇದು ಮಾಡಬೇಕಾದ್ರೆ ಅದು ಬೇಡ ಮಾಡಿದೆ ಅಂತ ಹೇಳ್ಬಿಟ್ರೆ ಖಂಡಿತ ವಿಷಯ ಬರೋಕ್ಕೆ ಚಾನ್ಸೇ ಇಲ್ಲ ಸೊ ಅವರು ನಾನು ಏನೇ ಹೇಳಿದ್ರು ಕೂಡನು ಏನೇನು ಮಾಡ್ರು ಒಂದು ಮಾತು ಕೊಡಲ್ಲ ಮಾಡ ಮಗನೆ ಮಾಡೋ ಮಗನೆ ಅಂತ ಹೇಳ್ತಾರಲ್ಲ ಅದು ನಮಗೆ ಒಂದು ಇನ್ಸ್ಪಿರೇಷನ್ ಸೊ ಒಂದು ಅಚೀವ್ ಮಾಡಬೇಕು ಆ ವಿಷಲ್ ಅಂತಂದ್ರೆ ಸೊ ಬಿಗ್ ಸಪೋರ್ಟ್ ನನಗೆ ಅವರು ಕೊಟ್ಟಿದ್ದು ನನಗೆ ಸೊ ಇಡೀ ನನ್ನ ತಂಡ ಏನು ಹಗಲು ರಾತ್ರಿ ಡೇ ಅನ್ನ ಕೆಲಸ ಮಾಡಿದ್ರು ತುಂಬ ಕಷ್ಟ ಬಿದ್ದೆ ಯಾಕಂತಂದರೆ ಸಿ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ನಾವು ಶೂಟ್ ಮಾಡ್ಬೋದು ಆ ಕಾಲಘಟ್ಟಕ್ಕೆ ಹೋಗಿ ನಾವು ಶೂಟ್ ಮಾಡಬೇಕು ಅಂತಂದ್ರೆ ಆ ಥರದೊಂದು ಸೆಟ್ಟು ಆ ಥರದೊಂದು ಲೊಕೇಶನ್ಸ್ ಥರದೊಂದು ಹೆವಿ ಈಗ ನಾವು ಐನೂರು ಜನ ಸಾವಿರ ಜನ ಜೂನಿಯರ್ಸ್ ಕರೆಸಿದ್ರೆ ಅಷ್ಟು ಜನಕ್ಕೂ ಅದೇ ಬಟ್ಟೆಗಳು ಕೊಡಬೇಕು ಅದೇ ಥರನೇ ಇರಬೇಕು ಒಬ್ಬ ಹೋಗೋ ಹೋಗೋಕ್ ಕೂಡ ಹಂಗೆ ಇರಬೇಕು ಸೊ ಇದಕ್ಕೆಲ್ಲ ದೊಡ್ಡದಾಗಿ ಸಪೋರ್ಟ್ ಮಾಡಿದ್ರು ನಾವು ರೊಕ್ಲಾನ್ಸ್ ಸರ್ ಯಾಕಂದ್ರೆ ಫಸ್ಟ್ ಅವ್ರು ಒಂದೇ ಮಾತು ಹೇಳೋದು ನೀನ್ ಏನು ಬೇಕು ತಗೋ ಅದನ್ನ ಅಂದ್ರೆ ವೇಸ್ಟ್ ಮಾಡಬೇಡ ನೀನು ಯಾವ ಕ್ಯಾಮ್ರಾ ತಗೋ ಯಾವ ಲೆನ್ಸ್ ತಗೋ ನಿನ್ಗೆ ಯಾವ ಥರ ಸೆಟ್ ಅಪ್ ಏನು ಪ್ರಾಪರ್ಟಿ ಏನು ಬೇಕು ಕೂಡ ತಗೋ ಆ ಸಿನಿಮಾ ಮಾತ್ರ